ನೀವು ಕರ್ನಾಟಕದಲ್ಲಿ ರಾಜಕಾರಣ ಮಾಡುವ ಅವಶ್ಯಕತೆ ಇಲ್ಲ. ಅಷ್ಟೊಂದು ಅವ್ರ ಮೇಲೆ ಕಳಕಳಿ ತಪ್ಪ ಇಲ್ಲಿ ನೀವು ರಾಜಕಾರಣ ಬಿಟ್ಟು ತೆಲಂಗಾಣಕ್ಕೆ ಹೋಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಂತ್ಕೊಂಡು ನೀವು ಮುಖ್ಯಮಂತ್ರಿ ಆಗ್ರಿ, ಏನೋ ಆಗ್ರಿ, ಮೊದಲು ಈ ರಾಜ್ಯವನ್ನು ಬಿಟ್ಟು ಹಾಳಾಗೋರಪ್ಪ ಪುಣ್ಯಾತ್ಮಗಳೇ. ನಿಮಗ
ಹಿಂದಕ್ಕೆ ಸರ್ ಹಿಂಗ.
ಏನು ಸರ್, ಏನು ಸರ್? ತೊಗೊಂಡ್ ನಡ್ರಿ, ತೊಗೊಂಡ್ ನಡ್ರಿ.
ಅವಳಿ ಜಿಲ್ಲೆಯ ರೈತರು ಇವತ್ತ ಆ, ಮೋಸ ಮಾಡ್ತಾ ಇದ್ದಾರೆ. ಕೂಡಲೇ ಇವತ್ತ ನಿಲ್ಲಿಸಬೇಕು. ಅದ್ರ ಜೊತೆಗೆ ಏನೋ ನಮ್ಮ ಅವಳಿ ಜಿಲ್ಲೆಯ ರೈತರು ಹಾಳು ಮಾಡಿದ್ದಾರೆ. ಮೊನ್ನೆ ದಿವಸ ನಾವು ವಿಜಯಪುರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರ ಒಂದು ಪ್ರತಿಕೃತಿಯನ್ನ ಆ, ದಹನ ಮಾಡಿ ಮಾಡಿದ್ದೆವು. ಇವತ್ತ ದ್ಯೋತಕವಾಗಿ ಇವತ್ತ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಆಲಮಟ್ಟಿಯ ಆ, ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹಿಂದಿನಲ್ಲಿ ಇವತ್ತು ನಾವು ಆ, ಸಂಪ್ರ ಸಂಪ್ರದಾಯದಂತೆ ಅವರ ಉತ್ತರ ಕ್ರಿಯಾದಿಗಳನ್ನ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಆ, ಅರ್ಪಿಸುವ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಇವತ್ತು ನಾವು ಕೋರಿದ್ದೇವೆ. ಈಗಲಾದ್ರೂ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ನಿಮ್ಮ ಮಾನ ಮರ್ಯಾದೆ ಏನು ಉಳಿದಿಲ್ಲ. ಇವತ್ತು ತೆಲಂಗಾಣ ಪರವಾಗಿ ನೀವು ಕೆಲಸ ಮಾಡ್ತೀರಪ್ಪ ಅಂತಂದ್ರ ನೀವು ಕರ್ನಾಟಕದಲ್ಲಿ ರಾಜಕಾರಣ ಮಾಡುವ ಅವಶ್ಯಕತೆ ಇಲ್ಲ. ಅಷ್ಟೊಂದು ಅವ್ರ ಮೇಲೆ ಕಳಕಳಿ ತಪ್ಪ ಇಲ್ಲಿ ನೀವು ರಾಜಕಾರಣ ಬಿಟ್ಟು ತೆಲಂಗಾಣಕ್ಕೆ ಹೋಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಂತ್ಕೊಂಡು ನೀವು ಮುಖ್ಯಮಂತ್ರಿ ಆಗ್ರಿ, ಏನೋ ಆಗ್ರಿ, ಮೊದಲು ಈ ರಾಜ್ಯವನ್ನು ಬಿಟ್ಟು ಹಾಳಾಗೋರಪ್ಪ ಪುಣ್ಯಾತ್ಮಗಳೇ. ನಿಮಗ ಈ ಎಂದೂ ಈ ರಾಜ್ಯದ ಜನ ಕ್ಷಮೆ ಮಾಡೋದ್ರಲ್ಲಿ ನಿಮ್ಗೆ ಅಷ್ಟೊಂದು ಎಲ್ಲ ರೈತರ ವಿಷಯದಲ್ಲಿ ಹಾಳು ಮಾಡಿದ್ರಿ, ರಾಜ್ಯನ ಹಾಳು ಮಾಡಿರಿ ನೀವು. ಇನ್ನ ಏನ್ ಮಾಡ್ಬೇಕಂತೀರಿ? ಅದಕ್ಕೆ ದಯಮಾಡಿ ಇನ್ನ ನಮ್ಮ ಕರ್ನಾಟಕದಲ್ಲಿ ರಾಜಕಾರಣ ಮಾಡೋದು ಸಾಕು. ಈಗ ನಾವು ರೈತರ ಪಾಲಿಗೆ ನೀವು ಇದ್ದು ಸತ್ತಂಗ ಇವತ್ತಿನ.